ಲೇ ಪುಟ್ಟಿ, ಅತ್ತಾಗ ಹೋಗ್ಬೇಡ, ಬಾರ ಇಲ್ಲಿ. ಶ್ರೀಶಾ, ನನ್ನ ತಲೆ ತಿನ್ಬೇಡ, ಸುಮ್ಕೆ ಬಾ. ಎರಡು ಕೊಟ್ಟೇನು, ಮನಿಕೊಂದ್ರು ಮನಿಕಾಳಲ್ಲ, ನೆಟ್ಗೂಟನೂ ಮಾಡಿಲ್ಲ. ಈಗ ಸುಮ್ಮನೆ ಮಣ್ಣು ಕಲ್ಲು ಅಂತ ಹೋಯ್ತಾಳೆ, ಬಾರ ಇತ್ತಾಗೆ. ಅಲ್ಲ, ಯಾವ್ದು ಹೆಂಗಾರ ಇರಲಿ, ಈ ಶಂಕರಂಗೆ ಇದೇ ಮನೆ ಅಂತ ಹೆಂಗೆ ಗೊತ್ತಾಯಿತು? ಈ ಊರು ಅಂತನಾರ ಯಾರು ಹೇಳಿದ್ರು? ಹೆಂಗೆ ಕರೆಕ್ಟಾಗಿ ಇಲ್ಲಿಗೆ ಬಂದ? ಹಾಂ, ಇಲ್ಲಿ ಅಕ್ಕಪಕ್ಕ ಮನೆ ಅವೆಂದ್ರೂ ಇಲ್ಲ. ಇವನು ಹೆಂಗೆ ಈ ಮನೆ ಗೊತ್ತಾಯಿತು? ಯಾರು ಹೇಳ್ದವರು? ಅಪ್ಪ ಏನು ಮಂತಕ್ಕೆ ಹೋಗಿರೇ ಅವ್ರ ಕೆಲಸ ನಡೀಕಿಲ್ಲ. ಇಲ್ಲ ನಮ್ಮ ಪರಿಚಯದವ್ರಿಗೆ ನೆಂಟ್ರಿಸ್ಟ್ರಿಗೆ ಇವನು ಯಾರು ಅಂತ ಗೊತ್ತಿಲ್ಲ. ಆದರೆ ಇವನು ಕರೆಕ್ಟಾಗಿ ಮನೆ ಹುಡುಕ ಬಂದಲ್ಲ, ಹೆಂಗೆ ಸಾಧ್ಯ? ಓ ಇವ ತೆಗಿ ತೆಗಿ ನಡಿಯ ತಗ. ಸರಿ ಸರಿ, ಅಲ್ಲೆಲ್ಲ ಮುಟ್ಬಾರ್ದು ಕಣವ, ಹುಳ ಉಪ್ಟಿರ್ತವೆ, ಹಬ್ಬ ಹೋಯ್ತವೆ ಕೈಗೆ ಹೋಗತ್ತಿಗೆ. ವಾ ಹೋಗುವ. ಚಿಟ್ಟೆ ಅದೇ ಕಣವ, ಅವು ಪಾಡ್ಗೆ ಅವು ಬತ್ತವೆ ಓದ್ತವೆ. ಹೋಗು, ನೀನೇನಾರ ಕೈಗೆ ಗಾಯಿಗೆ ಮಾಡ್ಕೊಂಡು ಹೋಗು. ಅವ್ವ ನೋಡಲ್ ಕೂತದೆ, ಹೋಗವ. ಅವರೇ ಅವರೇ, ಇದೇನಿದು ಅವರೇ? ಓ ಸಿದ್ದಪ್ಪ, ಏನೋ ಯೋಚನೆ ಮಾಡ್ತಿದ್ದೆ. ಏನು ಸಿದ್ದಪ್ಪ? ಇದೇನ್ರವ ಇಷ್ಟೊಂದು ದಿಗರ್ ಬರ್ದಂಗೆ ಏನೋ ಯೋಚನೆ ಮಾಡ್ತಾ ಇಲ್ಲಿ ಕುತ್ಕೊಬಿಟ್ಟಿದ್ದೀರಿ? ಮಗ ನೋಡೋರೆಲ್ಲ ಆಡ್ಕೊಂಡು ಕೂತದೆ, ನಾನು ಕೂಗ್ತೇವ್ನಿ, ನೀವು ಗಮನನೇ ಇಲ್ಲ ಇಲ್ಲಿ. ಹಿಂಗೆ ಏನೋ ಯೋಚನೆ ಮಾಡ್ತಿದ್ದೆ. ಏನು ಹೇಳ್ಸಿದ್ದಪ್ಪ, ಏನು ಬಂದಿದ್ದು? ಏ ಪುಟ್ಟಿ, ಬಾರ ಐತೆಗೆ. ಎತ್ತಾಗೊಂದು ಏಮ ಕಾಣಿಸ್ತಾ ಇಲ್ಲ. ಓ ಏಮಿನುವ ಅವ್ರುವನುವೆ ರಾಗಿ ಮಿಸಿಂಗ್ ಹೋಗೋರ್ ಕಣವ. ಏ ಪುಟ್ಟವ ಬಾರವತ್ತಿಗೆ. ನೀವೇಂದ್ರ ಯೋಚನೆ ಮಾಡ್ತಿದ್ದೀರಿ? ಅಯ್ಯೋ ಏನೂ ಇಲ್ಲ ಬಿಡು, ಹಿಂಗೆ ಇರ್ತದಲ್ಲ. ಏನು ಬಂದಿದ್ದು? ಏನಾರು ಬೇಕಿತ್ತೆ? ಏ ಅಂಥದ್ದೇನಿಲ್ಲ ಕಣ್ರವ, ನಿಮ್ಮನ್ನ ಒಂದು ವಿಷಯ ಕೇಳೋಣ ಅಂತ ಅದಕ್ಕೆ ಬಂದೆ. ಏನು ಹೇಳ್ಸಿದಪ್ಪ? ಏನಿಲ್ಲ ಕಣ್ರವ, ಮೊನ್ನೆ ದಿವಸ ನಿಮ್ಮ ಮನೆಗೆ ಒಬ್ಬರು ಬಂದಿದ್ರಲ್ಲ, ಕೆಂಪಂಗಿ ಕಂಡು ಅಣ್ಣಾರ ಜೊತೆಗೆ, ಅವ್ರು ನಿಮ್ಮ ನೆಂಟ್ರೆ? ನಿಮ್ಗೇನಾರ ಬೇಕಾದವ್ರೆ ಇಲ್ಲ ಪರಿಚಯಸ್ಥರವ? ಯಾರು? ಶಂಕರನ? ಇರಬೇಕು ಕಣ್ರವ, ಅದೇನೋ ಹೆಸರು ಅಂದಂಗಿತ್ತು, ಮರ್ತೋದೆ ನಾನುವೇ ಗಡ್ಬಿಡಿಲಿ. ಇರಬೇಕು, ಅಣ್ಣಾರ ಜೊತೆಗೆ ಬಂದ ಯಪ್ಪ ಅವರೆಯ. ಹ್ಞೂ, ಅವನೇ ಇರಬೇಕು. ಇತ್ತ ಇತ್ತಲಾಗೆ ಅವ್ರು ಯಾರನ್ನೂ ಮನೆಗೆ ಕರ್ಕೊಬಂದಿಲ್ಲ, ಅವನೇ. ಈ ಯಾಕೆ ಸಿದ್ದಪ್ಪ, ಅವನು ನಿನಗೆ ಗೊತ್ತಾ? ಇಲ್ಲ ಕಣ್ರವ, ನನಗವ್ರು ಗೊತ್ತಿಲ್ಲ. ಆದರೆ ಈ ಊರಾಗೆ ಅವ್ರನ್ನ ನೋಡಿವ್ನಿ, ಅದಕ್ಕೆ ಅವ್ರ ವಿಷಯ ತಿಳ್ಕೊಬೇಕಾಯ್ತು. ನಿಮ್ಗೆ ಅವ್ರು ಏನಾರ ಗೊತ್ತೇ ಅಂತ ಕೇಳೋಣ ಅಂತ ಬಂದೆ. ಈ ಊರಿನಲ್ಲಿ ಅವನ್ನ ನೋಡಿದ್ಯೆ? ಏನು ಮಾಡ್ತಾವನೆ? ಈ ಊರ್ನಾಗ ಯಾಕೆ ಬಂದವನೆ? ಅವನ ವಿಷಯ ತಿಳ್ಕೊಂಡು ಅವ್ನು ಏನು ಮಾಡಿ? ಅಯ್ಯೋ ಅಂಥದ್ದೇನಿಲ್ಲ ಕಣ್ರವ, ಅದು ನಮ್ಮ ಬೋರಣ್ಣ ಅವನೇ ಗೊತ್ತಾ, ಬೋರ್ಲಿಂಗ? ಹಾಂ, ಅವನಿಗೆ ಒಬ್ಳು ಮಗಳವಳೆ, ಅವಳನ್ನ ಈ ವೈಗೆ ಕೊಡೋಕ್ಕೆ ಅಂತವ ಯಾರೋ ತೋರ್ಸವ್ರೆ. ಅದಕ್ಕೆ ಈ ವಯ್ಯ ಅವತ್ತು ಹೆಣ್ಣು ನೋಡೋಕೆ ಅವ್ರ ಮನೆಗೆ ಬಂದಿದ್ದ. ಅಲ್ಲಿಗೆ ನಾನು ಹೋಗಿದ್ದೆ. ಅವಾಗ ಈ ವೈ ನೋಡಿ ಪರಿಚಯ ಆಗಿತ್ತು. ಹೆಸ್ರೇನು ಅಂತ ಮರ್ತೋಯ್ತು. ಬೋರ್ಲಿಂಗಣ್ಣ ಪಾಪ, ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡಿ, ಒಂದು ತಿಳಿದ್ರೆ ಒಂದು ತಿಳಿದವನು. ಎಂಡ್ರುವೆ ಚಂದಾಕಿದ್ಲು, ಅದೇನೋ ಇದಕ್ಕಿದ್ದಂಗೆ ಕಾಯಿಲೆ ಬಂದು ಹೊಂಟೋದ್ಲು. ಅವಮ್ಮೋಗ ಅಲ್ಲೇ 5-6 ವರ್ಷ ಆತಂದ್ರಿ. ಅವಾಗಿಂದ ಹೆಣ್ಣು ಹುಡುಗಿನ ಸಾಕಿ ಬೆಳೆಸ್ದವನು ಇವನು. ಈಗ ಹುಡುಗಿಗೆ ಮದುವೆ ವಯಸ್ಸು ಮೀರೋಗದೆ. ಅದಕ್ಕೆ ಯಾರು ನೋಡಿ ಮಾಡಬೇಕು ಅಂತವ ಓಡಾಡ್ತಾವನೆ. ಅವನ ಹತ್ರವೇ ಏನು ಆಸ್ತಿ ಪಾಸ್ತಿ ಇಲ್ಲ. ಇದ್ದಿದ್ದೊಂದು 2 ಎಕರೆ ಜಮೀನು ಅವರಪ್ಪ ಇವನು ಕೊಟ್ಟಿದ್ದು, ಅದುವೇ ಮಾರ್ಬಿಟ್ಟು ಎಂಡ್ರಿಗೆ ಹುಷಾರು ಮಾಡ್ಸಕ್ಕೆ ನೋಡ್ದ, ತೀರೋಯ್ತಾವಮ್ಮ. ಈಗ ಮಗಳ ಮದುವೆಗೆ ಇರೋ ಮನೆಯ ಮಡಿಕೊಂಡು ಕೂತವನೆ. ಪಾಪ ಕೂಲಿನಲ್ಲಿ ಮಾಡ್ತಾನೆ. ಇವಯ್ಯ ಪ್ಯಾಟೆವನು ಅಂತ ಹೇಳ್ಕೊಂಡು ಬಂದವನೆ, ಅಪ್ಪವಿಲ್ಲ ಅಂತ. ಅದಕ್ಕೆ ಅವನ ಬಗ್ಗೆ ಏನೋ ಎತ್ತೋ ತಿಳಿದಿರ ಹೆಂಗೆ ಕೊಡೋದು ಅಂತವ ನಾನು ಇರಪ್ಪ ಮಾತಾಡಿಕೊಂಡು, ಅದು ಅಲ್ಲದೆ ಅವನು ಬಗ್ಗೆ ತಿಳಿಯೋಕೆ ಪ್ಯಾಟಿಗೆ ಹೋಗ್ಬೇಕೇನೋ ಅಂದ್ಕೊಂಡಿದ್ದು. ಪಾಪ ನಾಳೆ ದಿವಸ ಯಾರೂ ಇಲ್ವಲ್ರವ ಹುಡುಗಿಗೆ ಒಂದು ಹೆಚ್ಚು ಕಡಿಮೆನಕ್ಕೆ. ಆ ಯಪ್ಪ ಅವ್ರ ಮನೆಗೆ ಹೋಗಿದ್ದು ಸ್ವಲ್ಪ ಹೊತ್ತು ಆಚೆಗೆ ನಿಮ್ಮ ಮನೆಗೆ ಬಂದದ್ದು ನೋಡಿದೆ. ಓ ಎಲ್ಲೋ ನಿಮ್ಗೆ ಪರಿಚಯ ಇರಬೇಕು, ಒಳ್ಳೇದಾಯ್ತು, ನಿಮ್ಮನ್ನೇ ಕೇಳ್ಬಿಟ್ಟು ಆಮ್ಯಾಕೆ ಮುಂದುವರಿಯೋಣ. ಪಾಪ ಬೋರ್ಲಿಂಗಣ್ಣ ಅಷ್ಟು ತಿಳುವ ಮನ್ಸಲ್ಲ, ಏನಾರ ಹೆಚ್ಚು ಕಡಿಮೆ ಆದರೆ ಪಾಪ ಹೆಣ್ಣು ಹುಡುಗಿ ಅಂತೇಳಿ ನಾನೇ ಬಾಯಿ ಬಿಸಿ ನಿಮ್ಮನ್ನು ಕೇಳಿದೆ ಕಂಡ್ರವ, ತಪ್ಪು ತಿಳ್ಕೊಬೇಡಿ. ಹಾಂ, ಇವನು ಮದುವಾಗಕ್ಕೆ ಅಂತ ಇವ್ರಿಗೆ ಬಂದವನ? ಇದ್ಯಾಕ್ರವ ಗಾಬರಿ ಬೀಳ್ತೀವಿ? ಹಾಂ, ಏನಿಲ್ಲ ಸಿದ್ದಪ್ಪ, ಏನಿಲ್ಲ. ಆ ಹುಡುಗಿಗೆ ಈ ಮನುಷ್ಯ ಒಪ್ಪಿಗೆ ಆದ್ನ? ಆ ಹುಡುಗಿ ಒಪ್ಕೊಂಡದ ಮದುವೆಗೆ? ಈಗೇನಾರ ಮಾತುಕತೆ ಮುಂದುವರ್ದದ? ಇಲ್ಲ ಕಣ್ರವ, ಬರೀ ನೋಡ್ಕೊಂಡು ಹೋಗಿದೆಯಾ? ಈ ಅಪ್ಪನ ಯಾರು ಅಕ್ಕ ಅವ್ರು ಅಂತಲ್ಲ, ಅವ್ರನ್ನ ಕರ್ಕೊಬತ್ತೀನಿ, ಅವಾಗ ಮಾತುಕತೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗೋನೆ. ಹೆಂಗಾರವ ಸ್ವಾಮಿ ಕೊಡ್ಬೋದಂದ್ರವ? ಯಾಕೆಂದರೆ ನೀವು ಒಂದು ಹೆಣ್ಣು ಹುಡುಗಿ, ಅದು ಒಂದು ಹೆಣ್ಣು ಹುಡುಗಿ, ನಾಳೆ ಸಹ ಕೆಡಬಾರ್ದು ನೋಡ್ರಿ ಯಾರು ಹೆಣ್ಮಕ್ಳಾದ್ರೂ. ಅದಕ್ಕೆ ಪಾಪ ಹುಡುಗಿ ಕೆಟ್ಟರುವೆ ಯಾರು ಕೇಳೋರು ಹೇಳೋರು ಇಲ್ಲ ಕಣ್ರವ. ನಾವೇ ಎಲ್ಲ ನಿಂತ್ಕೊಂಡು ಓಡಾಡಿ ಮಾಡಬೇಕು. ಬೋರಣ್ಣ ಪಾಪ. ಅಯ್ಯೋ ದೇವ್ರೆ, ಈಗ ನಾನೇನು ಹೇಳಿ, ಏನೋ ಪೀಡೆ ತೊಲಗ್ತು ಅಂತೇಳಿ ಒಳ್ಳೆಯವನು ಅಂಥೇಳಿ ಹುಡುಗಿಗೆ ಮದುವೆ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ, ನನ್ನ ತಂಟೆಗೆ ಬರ್ದೇ ಇರಂಗೆ ತಪ್ತದೆ. ಇಲ್ಲ ಇಲ್ಲ, ಅವನೆಂಥ ಕಟ್ಕ ಅಂತ ನನಗೆ ಗೊತ್ತು. ಅಂಥದ್ರಲ್ಲಿ ಪಾಪ ಯಾರೋ ಅಮಾಯಕ ಹುಡುಗಿ, ತಾಯಿಲಿ ತಬ್ಲಿ ಹುಡುಗಿನ ಆ ಕಟ್ಕನ್ ಬಾಯಿಗೆ ದುಃಖಿ ಆ ಹುಡುಗಿ ಜೀವನ ಹಾಳಾಗದ ನೋಡೋಕ್ಕಾಗಲ್ಲ. ನಾನು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿ ಪಾಪಿ ಆಗೋದಕ್ಕಿಷ್ಟ ಇಲ್ಲ. ಇಲ್ಲ, ಇರೋ ಇಸಿ ಹೇಳೇ ಬಿಡ್ತೀನಿ.
ಅವನೆಂಥವನು ಅಂತವ, ಹುಡುಗಿ ಜೀವನನಾರ ಉಳ್ಕೊಳ್ಳಿ. ಅವ ಅವ. ಹಾಂ ಸಿದ್ದಪ್ಪ, ಅದು ತಪ್ಪು ತಿಳ್ಕೊಬೇಡ ಪಾಪ. ಹುಡುಗಿಗೆ ಮದುವೆ ವಯಸ್ಸು ಮೀರೋಗೈತೆ ಅಂತೀಯ. ಈಗೇನು ಹೆಣ್ಮಕ್ಳು ಹೊಸಿ ತಡವಾಗೆ ಮದುವೆ ಆಯ್ತವ್ರೆ, ಏನು ಒಡಗೋಗಿರಕ್ಕಿಲ್ಲ. ಆದರೆ ಅವ್ರ ಅವಸರಕ್ಕೋಗಿ ಈ ಮನ್ಸನಿಗೆ ಮಾತ್ರ ಆ ಹುಡ್ಗಿನ ಕೊಡಬೇಡ ಅನ್ನು. ಯಾಕೆಂದರೆ ನೀನು ಅಂದ್ಕೊಂಡಂಗೆ ಅವರು ನಮಗೆ ಗುರ್ತಿರೋರೆ ಹೌದು, ಆದರೆ ಮನ್ಸೇ ಸರಿ ಇಲ್ಲ, ಸ್ಯಾನೆ ಕೆಟ್ಟವನು, ಹುಡ್ಗಿನ ಚೆಂದಾಗಿ ಬಾಳ್ಸೋಕ್ಕಿಲ್ಲ. ಈಗಲೇ ಹೇಳ್ತೀವಿ ಕೇಳು, ಅವರಪ್ಪನಿಗೆ ಮಗಳು ಹೊಣೆ ಅಲ್ಲ. ಅವರಪ್ಪ ಇರೋ ಗಂಟೆ ಬೇಕಾರೆ ಸಾಕಲಿ, ಅವರಪ್ಪನ ಕೈ ಕಾಲು ಕೆಳಗೆ ಬಿದ್ದಿಸ ಮಗಳೇ ನೋಡ್ಕೋತಾಳೆ, ಹಂಗಾದ್ರೂ ಪರವಾಗಿಲ್ಲ. ಆದರೆ ಈ ಮನ್ಸಿನಿಗೆ ಮಾತ್ರ ಅವ್ರ ಮಗಳನ್ನ ಕೊಡಬೇಡ ಅನ್ನು. ಅವನು ಮನ್ಸ ಒಳ್ಳೆಯವನಲ್ಲ. ನಾನು ತೋಚಿರೋದು ತಿಳಿದಿರೋದು ಹೇಳಿದ್ದೀನಿ, ಇದಕ್ಕೆ ಮೇಲೆ ನಿಮ್ಮಿಷ್ಟ. ಆ ತಪ್ಪು ಮಾತ್ರ ಮಾಡಬೇಡ್ರಿ ಸಿದ್ದಪ್ಪ. ನೀವೆಲ್ಲ ಸೇರಿ ಹೆಂಗಾರ ಈ ಸಂಬಂಧ ತಳ್ಳಾಕ್ಬಿಡಿ. ಆ ಹುಡುಗಿ ಜೀವನ ಹಾಳು ಮಾಡಿದ ಪಾಪ ಬರೋದು ಬೇಡ. ನನಗೆ ಗೊತ್ತಿರೋ ವಿಷಯ ಹೇಳಿದ್ದೀನಿ, ಇದಕ್ಕೆ ಮೇಲೆ ನಿಮಗೆ ಬಿಟ್ಟಿದ್ದು. ಹೊರೆ ಅಯ್ಯೋ, ಹಂಗೆಲ್ಲ ಯಾಕಂತೀರಿ? ನೀವು ಹೇಳಿದ್ದು ಒಳ್ಳೇದಾಯ್ತು. ನೀ ಅಂದರೆ ಸರಿ ಇಲ್ಲ ಅಂದರೆ ಯಾವ ಥರ ಅಂದ್ರವ? ಅದು ಯಾಕೆ ಕೇಳ್ತೇವನಿ ಅಂದರೆ, ಈಗ ನೀವು ಹೇಳಿದ್ದ ನಾನು ಕೇಳ್ದಂಗೆ ಹುಡುಗಿ ಮನೆಯಾಗ ಹೋಗಿ ವಿಷಯ ಹೇಳ್ದಾಗ ಏನು ಎತ್ತ ಅಂತ ವಿಚಾರಿಸ್ತಾರಲ್ವ, ಆ ಥರ ಯಾವ ಥರ ಕಂಡ್ರವ ಸರಿ ಇಲ್ಲ ಅಂದರೆ ಹೇಳ್ರವ? ಅದು ಅದು ನಾನು ಹೆಂಗೆ ಹೇಳಿ ಸಿದ್ದಪ್ಪ, ಮನ್ಸ ಸರಿ ಇಲ್ಲ, ಯಾವ ಥರದ್ರಲ್ಲೂ ಸರಿ ಇಲ್ಲ ನೀ. ಅಂದರೆ ಕುಡ್ತಾ, ಇಸ್ಪೀಟು, ಸಿಗರೇಟು ಇವೆಲ್ಲ ಏನಾರು ಅದೇನವ? ಯಾವುದಿಲ್ಲ ಅನ್ನಂಗಿಲ್ಲ, ಎಲ್ಲ ಅದೇ. ನೀವು ಆದಷ್ಟು ಹುಷಾರಾಗಿರಿ. ಆ ಮನುಷ್ಯ ಈಗ ನೀವು ಬೇಡ ಅಂದ್ರೂ ಅದಕ್ಕೂ ಇನ್ನೊಂದು ಥರ ಏನಾರ ಕೆಡಕು ಮಾಡೋಕ್ಕೆ ನೋಡೋನು, ಅಂಥವನು ಕೆಟ್ಟವನು. ಈಗ ಅರ್ಥ ಮಾಡ್ಕೊಂಡಿದ್ಯಾ ಅಂದ್ಕೊಂಡಿದ್ದೀನಿ. ಆ ಮನ್ಸಿನ ಬಗ್ಗೆ ಹುಷಾರಾಗಿದ್ದರೆ ಒಳ್ಳೆಯದು. ಆದಷ್ಟು ಈ ಸಂಬಂಧನ ತಪ್ಪಿಸ್ಬಿಟ್ಟು ಆ ಹುಡುಗಿಗೆ ಹಣೆ ಬರ ಇದ್ದರೆ ಬೇರೆ ಎಲ್ಲಾರ ಸಿಗ್ತದೆ. ಹೇಳ್ಬಿಡಿ ಈ ವಿಷಯ ನಾನು ಹೇಳ್ದೆ ಅಂತ ಮಾತ್ರ ಹೇಳ್ಬಿಡ ಸಿದ್ದಪ್ಪ, ನಿಂಗೆ ಕಾಲು ಮುಗಿತೀನಿ. ಅಯ್ಯೋ, ಎಂತ ಮಾತು ಕಂಡ್ರವ, ಎಂತ ಮಾತು ನಿಮ್ಮ ಬಾಯಲ್ಲಿಂದ ಮತ್ತೆ. ಅಯ್ಯೋ, ಅದು ಯಾರು ಕಂಡ್ರವ ನೀವು, ಹಂಗೆಲ್ಲ ಮಾತಾಡ್ಬಿಡ್ರಿ. ಈಗೇನು ನಿಮ್ಮ ಬಾಯಿ ಹೆಸರು ಬರಬಾರ್ದು ಅಷ್ಟೇ ತಾನೇ. ಏನೋ ನಿಮ್ಗೆ ಗೊತ್ತಿರೋ ವಿಷಯ ಇಷ್ಟು ಮಾತ್ರ ಹೇಳಿ ಒಳ್ಳೆ ಕೆಲಸ ಮಾಡಿದ್ರಿ. ನೀವೇನಾರು ಹೇಳ್ದಿರೋ ಹೋಗಿರೆ ಪಾಪ ಬೋರಣ್ಣ ಕೊಟ್ಬಿಡೋ ನೀನು. ಆ ಮನ್ಸ ಹಂಗೆ ನಾಟಕ ಆಡ್ಕೊ ಬಂದ್ರಲ್ವ ಅವತ್ತ, ಏನು ಪ್ಯಾಟೆವ್ ನನಗೆ ಹಂಗೆ ಟಿಪ್ ಟಾಪಾಗಿ ಅಕ್ಕ ಅವಳೆ ಅಂತೆಲ್ಲ ಹೇಳ್ಕೊಂಡು ಆಟೋಗಳವೆ ಸಂಪಾದನೆ ಬರ್ತದೆ, ಮನೆಯಿಂದ ಆಚೆ ಕಳ್ಸಲ್ಲ ಅಂತ ಏನೇನೋ ಹೇಳೋನಪ್ಪ ಅವತ್ತು ಕುತ್ಕೊಂಡು. ಹೂ ಕಾಣಿಸಿದ್ದಪ್ಪ, ಹಂಗೆ ಮೋಸ ಮಾಡೋರು ಮಾತಾಡೋದು, ನಂಬೋರೆ ನಾಳೆ ಸಹ ಕಷ್ಟಕ್ಕೆ ತಗ್ಲಾಕೊಳ್ಳೋದು. ಅವನಿಗೆ ಅಕ್ಕನೂ ಇಲ್ಲ ಪಕ್ಕನೂ ಇಲ್ಲ, ಯಾರೂ ಇಲ್ಲದ ಗುಂಡ್ರುಗೋಗಿ ಅವನು. ಅವನು ಹೇಳಿರೋದೇ ಸುಳ್ಳು. ಹೋಗು ಫಸ್ಟ್ ಹೋಗಿ ಬೋರಣ್ಣಂಗೆ ಹೇಳು.
ಆಯಿತು ಕಣ್ರವ, ಆಯಿತು. ಹೆಂಗೋ ಅಣ್ಣನ ಕೇಳಬೇಕು ಅಂತಿದ್ದೆ, ಅಣ್ಣಾರು ಬಿಜಿ ಇದ್ದಿದ್ದಕ್ಕೆ ನಿಮ್ಮನ್ನು ಕೇಳೋದಕ್ಕೆ ಎಲ್ಲ ಬಿಡಿಸಿ ಹೇಳಿದ್ರಿ, ಒಳ್ಳೇದಾಯ್ತು. ಅಯ್ಯಯ್ಯೋ ಸಿದ್ದಪ್ಪ, ನಿನ್ನ ದಮ್ಮಯ್ಯ, ನೀನು ಇವ್ರಿಗೆ ಮಾತ್ರ ನಾನು ಈಸೆ ಹೇಳ್ದೆ ಅಂತ ಹೇಳಕ್ಕೋಬೇಡ. ಇಲ್ಲ ಕಂಡ್ಬಿಟ್ರವ, ಇಲ್ಲ ಹೇಳಕ್ಕಿಲ್ಲ. ಅಣ್ಣಾರ್ಗೆ ಅವ್ರ ನೆಂಟ್ರೇನೋ, ಅವ್ರದವ್ರು ಬಿಟ್ಕೊಳಕ್ಕಿಲ್ಲ ಪಾಪ. ನೀವು ಹೇಳ್ಬಿಟ್ರಿ ಒಂದು ಹೆಣ್ಣು ಹುಡುಗಿ ಜೀವನ ಅಂತೇಳಿ, ನಾನೇನು ಹೇಳಕ್ಕಿಲ್ಲ ಬಿಟ್ರವ. ಯಪ್ಪ, ಯಾರು ನೆಂಟರು ಏನೋ. ಸದ್ಯ ಆ ಹುಡುಗಿ ಜೀವನ ಹಾಳಾಗದೇ ಇದ್ರಾಯ್ತು. ಜೊತೆಗೆ ಅವ್ನ ಕಾಟ ತಪ್ಪುರೆ ಸಾಕಾಗದೆ.
ಅಮ್ಮ ಅಮ್ಮ, ನಂಗೆ ಹಾಲ ಕುಡೆ.
ಕೈಯೆಲ್ಲ ಮಣ್ಣು ಮಾಡ್ಕೊ ಬಂದು ನಿಂತಿದ್ಯಾ? ಫಸ್ಟ್ ಕೈ ಕಾಲು ತೊಳ್ಕೊ, ಆಮೇಕೆ ಹಾಲು ನೀರು ಕುಡಿವಂತೆ. ತೀಟೆ ಆಯಿತು ನಿಂದು, ಬಲೆ ಬಲೆ. ನಡಿ, ಫಸ್ಟ್ ಇಸ್ಕೂಲಿಗೆ ನಡಿ ನೀನು.
ನಾನು ಸ್ಕೂಲ್ಗೆ ಹೋಗಲ್ಲ, ಅಜ್ಜಿ ಮನೆಗೆ ಹೋಗ್ತೀನಿ. ಅಜ್ಜಿ ಮನೆಗೆ, ನನ್ನ ಅಜ್ಜಿ ಮನೆಗೆ ಕರ್ಕೊಂಡು ಹೋಗು.
ಯಾವ ಅಜ್ಜಿ ಮನೆಗೆ ಹೋಗ್ಬೇಕು?
ಪದಜ್ಜಿ, ಪದಮಜ್ಜಿ ಮನೆಗೆ ಕರ್ಕೊಂಡು ಹೋಗು. ಅಲ್ಲಿ ಪುಟ್ಟಿ ಅಕ್ಕ ಅವಳೆ, ಪುಟ್ಟಿ ಅಕ್ಕ, ಅವಳ ಜೊತೆ ಆಟ ಆಡ್ಬೇಕು ನಾನು. ಮಾಮ ಹೇಳೋನೆ, ಬಾ ನಿಂಗೆ ತಿಂಡಿ ಕೊಡ್ತೀನಿ ಅಂತ.
ಹ್ಞೂ, ನಿನ್ನ ಪದ್ದಜ್ಜಿ ಮನೆಗೆ ಬಿಡಲ್ಲ, ನಿನ್ನ ಗಿರ್ಜಮ್ಮಜ್ಜಿ ಮನೆಗೆ ಬಿಡ್ತೀನಿ ನಡಿ.
ಗಿಜ ಮಜ್ಜಿ ಅಲ್ಲ ಅವಳು, ಉಜ್ಜ ಮಜ್ಜಿ. ಅವಳ ಮನೆಗೆ ಬಾಳ ನಾನು ಬರಲ್ಲ. ಅವನು ಅವನು ಕಿರಣ, ಅವನು ಹೊಡಿತಾನೆ ನನ್ನ. ಅವನ್ನ ಅಪ್ಪಂಗೇಳಿ ಹೊಡಿತೀನಿ ಅವಳು.
ಎಷ್ಟು ಮಾತಾಡ್ತೀಯ ಶೀಶಾ, ಹಂಗೆಲ್ಲ ಅಂತಾರೆ ಅಣ್ಣ ಅವನು.
ಅಣ್ಣ ಫೇಮಸ್ ಅಣ್ಣ, ಗೋಡೆ ಮೇಲಿನ ಬಣ್ಣ. ಹೋಗು.
ಸರ್ ಸರ್ ನಡಿ, ಕೈ ತೊಳಿತೀನಿ. ಬಿಟ್ರೆ ಮಾತಾಡ್ತಾನೇ ಇರ್ತಾಳೆ.